ಇನ್ನು ಸಿಎಂ ಹಾಗೂ ಡಿಸಿಎಂ ಇಬ್ಬರ ನಡುವೆ ಇರುವಂತಹ ಈ ಪವರ್ ಫೈಟ್ ಗೊತ್ತಿರುವಂತಹ ವಿಚಾರವೇ ಆದ್ರೆ ಈ ಮಧ್ಯದಲ್ಲಿ ಒಂದೇ ವೇದಿಕೆಯಲ್ಲಿ ಮತ್ತೆ ಕಾಣಿಸ್ಕೊಳ್ತಾರಾ ಅನ್ನುವಂತ ಒಂದು ಪ್ರಶ್ನೆ ಕೂಡ ಇದೆ, ಬಹಳ ಕುತೂಹಲ ಕೂಡ ಇದೆ. ಯಾವ ರೀತಿ ಆಗಿರುತ್ತೆ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮುಖಾಮುಖಿ ಆಗ್ತಾರೆ, ಯಾವ ರೀತಿ ಕೌಂಟರ್ ಕೊಡ್ತಾರೆ ಅನ್ನುವಂತ ಒಂದಷ್ಟು ಕುತೂಹಲ. ರಾಜ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬ್ತಾ ಇದೆ. ಆ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮ ಕೂಡ ಇದೆ. ಆ ಕಾರ್ಯಕ್ರಮದಲ್ಲಿ ಸಿಎಂ ಡಿಸಿಎಂ ಭಾಗಿಯಾಗ್ತಾರೆ. ಇವತ್ತಿನ ಎರಡನೇ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಭಾಗಿಯಾಗುವಂತ ಒಂದಷ್ಟು ಸಾಧ್ಯತೆ ಇದೆ. ಇನ್ನು ಈ ಮತ್ಸ್ಯ ಮೇಳದಲ್ಲೂ ಕೂಡ ಸಿಎಂ ಹಾಗೂ ಡಿಸಿಎಂ ಭಾಗಿಯಾಗಿದ್ರು, ಮುಖಾಮುಖಿ ಆಗಿದ್ರು. ಒಳಗೊಳಗೆ ಎಷ್ಟೇ ಬೇಗುದಿ ಇದ್ರೂ ಕೂಡ ಅದನ್ನ ಹೊರಗೆ ತೋರಿಸ್ಕೊಳ್ಳದೆ ನಗ್ನಗ್ತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈಗ ಮತ್ತೊಂದು ಕಾರ್ಯಕ್ರಮ, ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರ್ತಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಚಿಕ್ಕಬಳ್ಳಾಪುರದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡುವಂತ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ. ಇವತ್ತಿರುವಂತದ್ದು ಚಿಕ್ಕಬಳ್ಳಾಪುರದಲ್ಲಿ ಕಾರ್ಯಕ್ರಮ. ಅಲ್ಲಿ ಸಿಎಂ ಡಿಸಿಎಂ ಇಬ್ಬರಿಗೂ ಕೂಡ ಆಹ್ವಾನ ಇದೆ. ಇಬ್ಬರು ಟಿಪಿಲ್ ಕೂಡ ಈ ಪ್ರೋಗ್ರಾಮ್ ಇದೆ. ಹಾಗಾದ್ರೆ ಇಬ್ರು ಕೂಡ ಬರ್ತಾರಾ ಅನ್ನೋ ಪ್ರಶ್ನೆ ಬಂದ ನಂತರದಲ್ಲಿ ಇಬ್ರು ಒಟ್ಟಿಗೆ ಕಾಣಿಸ್ಕೊಳ್ತಾರಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಸದ್ಯಕ್ಕಿದೆ. ಇನ್ನು ಸಿಎಂ ಹಾಗೂ ಡಿಸಿಎಂ ಇಬ್ಬರ ನಡುವೆ ಇರುವಂತಹ ಈ ಪವರ್ ಫೈಟ್ ಗೊತ್ತಿರುವಂತಹ ವಿಚಾರವೇ ಆದ್ರೆ ಈ ಮಧ್ಯದಲ್ಲಿ ಒಂದೇ ವೇದಿಕೆಯಲ್ಲಿ ಮತ್ತೆ ಕಾಣಿಸ್ಕೊಳ್ತಾರಾ ಅನ್ನುವಂತ ಒಂದು ಪ್ರಶ್ನೆ ಕೂಡ ಇದೆ, ಬಹಳ ಕುತೂಹಲ ಕೂಡ ಇದೆ. ಯಾವ ರೀತಿ ಆಗಿರುತ್ತೆ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮುಖಾಮುಖಿ ಆಗ್ತಾರೆ, ಯಾವ ರೀತಿ ಕೌಂಟರ್ ಕೊಡ್ತಾರೆ ಅನ್ನುವಂತ ಒಂದಷ್ಟು ಕುತೂಹಲ. ರಾಜ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬ್ತಾ ಇದೆ. ಆ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮ ಕೂಡ ಇದೆ. ಆ ಕಾರ್ಯಕ್ರಮದಲ್ಲಿ ಸಿಎಂ ಡಿಸಿಎಂ ಭಾಗಿಯಾಗ್ತಾರೆ. ಇವತ್ತಿನ ಎರಡನೇ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಭಾಗಿಯಾಗುವಂತ ಒಂದಷ್ಟು ಸಾಧ್ಯತೆ ಇದೆ. ಇನ್ನು ಈ ಮತ್ಸ್ಯ ಮೇಳದಲ್ಲೂ ಕೂಡ ಸಿಎಂ ಹಾಗೂ ಡಿಸಿಎಂ ಭಾಗಿಯಾಗಿದ್ರು, ಮುಖಾಮುಖಿ ಆಗಿದ್ರು. ಒಳಗೊಳಗೆ ಎಷ್ಟೇ ಬೇಗುದಿ ಇದ್ರೂ ಕೂಡ ಅದನ್ನ ಹೊರಗೆ ತೋರಿಸ್ಕೊಳ್ಳದೆ ನಗ್ನಗ್ತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈಗ ಮತ್ತೊಂದು ಕಾರ್ಯಕ್ರಮ, ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರ್ತಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಚಿಕ್ಕಬಳ್ಳಾಪುರದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡುವಂತ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ. ಇವತ್ತಿರುವಂತದ್ದು ಚಿಕ್ಕಬಳ್ಳಾಪುರದಲ್ಲಿ ಕಾರ್ಯಕ್ರಮ. ಅಲ್ಲಿ ಸಿಎಂ ಡಿಸಿಎಂ ಇಬ್ಬರಿಗೂ ಕೂಡ ಆಹ್ವಾನ ಇದೆ. ಇಬ್ಬರು ಟಿಪಿಲ್ ಕೂಡ ಈ ಪ್ರೋಗ್ರಾಮ್ ಇದೆ. ಹಾಗಾದ್ರೆ ಇಬ್ರು ಕೂಡ ಬರ್ತಾರಾ ಅನ್ನೋ ಪ್ರಶ್ನೆ ಬಂದ ನಂತರದಲ್ಲಿ ಇಬ್ರು ಒಟ್ಟಿಗೆ ಕಾಣಿಸ್ಕೊಳ್ತಾರಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಸದ್ಯಕ್ಕಿದೆ.
ಇನ್ನು ಸಿಎಂ ಹಾಗೂ ಡಿಸಿಎಂ ಇಬ್ಬರ ನಡುವೆ ಇರುವಂತಹ ಈ ಪವರ್ ಫೈಟ್ ಗೊತ್ತಿರುವಂತಹ ವಿಚಾರವೇ ಆದ್ರೆ ಈ ಮಧ್ಯದಲ್ಲಿ ಒಂದೇ ವೇದಿಕೆಯಲ್ಲಿ ಮತ್ತೆ ಕಾಣಿಸ್ಕೊಳ್ತಾರಾ ಅನ್ನುವಂತ ಒಂದು ಪ್ರಶ್ನೆ ಕೂಡ ಇದೆ, ಬಹಳ ಕುತೂಹಲ ಕೂಡ ಇದೆ. ಯಾವ ರೀತಿ ಆಗಿರುತ್ತೆ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮುಖಾಮುಖಿ ಆಗ್ತಾರೆ, ಯಾವ ರೀತಿ ಕೌಂಟರ್ ಕೊಡ್ತಾರೆ ಅನ್ನುವಂತ ಒಂದಷ್ಟು ಕುತೂಹಲ. ರಾಜ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬುತ್ತಾ ಇದೆ. ಆ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮ ಕೂಡ ಇದೆ. ಆ ಕಾರ್ಯಕ್ರಮದಲ್ಲಿ ಸಿಎಂ ಡಿಸಿಎಂ ಭಾಗಿಯಾಗ್ತಾರೆ. ಇವತ್ತಿನ ಎರಡನೇ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಭಾಗಿಯಾಗುವಂತ ಒಂದಷ್ಟು ಸಾಧ್ಯತೆ ಇದೆ. ಇನ್ನು ಈ ಮತ್ಸ್ಯ ಮೇಳದಲ್ಲೂ ಕೂಡ ಸಿಎಂ ಹಾಗೂ ಡಿಸಿಎಂ ಭಾಗಿಯಾಗಿದ್ರು, ಮುಖಾಮುಖಿ ಆಗಿದ್ರು. ಒಳಗೊಳಗೆ ಎಷ್ಟೇ ಬೇಗುದಿ ಇದ್ರೂ ಕೂಡ ಅದನ್ನ ಹೊರಗೆ ತೋರಿಸ್ಕೊಳ್ಳದೆ ನಗ್ನಗ್ತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈಗ ಮತ್ತೊಂದು ಕಾರ್ಯಕ್ರಮ ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರ್ತಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಚಿಕ್ಕಬಳ್ಳಾಪುರದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡುವಂತ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ. ಇವತ್ತಿರುವಂತದ್ದು ಚಿಕ್ಕಬಳ್ಳಾಪುರದಲ್ಲಿ ಕಾರ್ಯಕ್ರಮ. ಅಲ್ಲಿ ಸಿಎಂ ಡಿಸಿಎಂ ಇಬ್ಬರಿಗೂ ಕೂಡ ಆಹ್ವಾನ ಇದೆ, ಇಬ್ಬರು ಟಿಪಿಗೂ ಕೂಡ ಈ ಪ್ರೋಗ್ರಾಮ್ ಇದೆ. ಹಾಗಾದ್ರೆ ಇಬ್ರು ಕೂಡ ಬರ್ತಾರಾ ಅನ್ನೋ ಪ್ರಶ್ನೆ ಬಂದ ನಂತರದಲ್ಲಿ ಇಬ್ರು ಒಟ್ಟಿಗೆ ಕಾಣಿಸ್ಕೊಳ್ತಾರಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಸದ್ಯಕ್ಕಿದೆ. ಇನ್ನು ಸಿಎಂ ಹಾಗೂ ಡಿಸಿಎಂ ಇಬ್ಬರ ನಡುವೆ ಇರುವಂತಹ ಈ ಪವರ್ ಫೈಟ್ ಗೊತ್ತಿರುವಂತಹ ವಿಚಾರವೇ ಆದ್ರೆ ಈ ಮಧ್ಯದಲ್ಲಿ ಒಂದೇ ವೇದಿಕೆಯಲ್ಲಿ ಮತ್ತೆ ಕಾಣಿಸ್ಕೊಳ್ತಾರಾ ಅನ್ನುವಂತ ಒಂದು ಪ್ರಶ್ನೆ ಕೂಡ ಇದೆ, ಬಹಳ ಕುತೂಹಲ ಕೂಡ ಇದೆ. ಯಾವ ರೀತಿ ಆಗಿರುತ್ತೆ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮುಖಾಮುಖಿ ಆಗ್ತಾರೆ, ಯಾವ ರೀತಿ ಕೌಂಟರ್ ಕೊಡ್ತಾರೆ ಅನ್ನುವಂತ ಒಂದಷ್ಟು ಕುತೂಹಲ. ರಾಜ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬುತ್ತಾ ಇದೆ. ಆ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮ ಕೂಡ ಇದೆ. ಆ ಕಾರ್ಯಕ್ರಮದಲ್ಲಿ ಸಿಎಂ ಡಿಸಿಎಂ ಭಾಗಿಯಾಗ್ತಾರೆ. ಇವತ್ತಿನ ಎರಡನೇ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಭಾಗಿಯಾಗುವಂತ ಒಂದಷ್ಟು ಸಾಧ್ಯತೆ ಇದೆ. ಇನ್ನು ಈ ಮತ್ಸ್ಯ ಮೇಳದಲ್ಲೂ ಕೂಡ ಸಿಎಂ ಹಾಗೂ ಡಿಸಿಎಂ ಭಾಗಿಯಾಗಿದ್ರು, ಮುಖಾಮುಖಿ ಆಗಿದ್ರು. ಒಳಗೊಳಗೆ ಎಷ್ಟೇ ಬೇಗುದಿ ಇದ್ರೂ ಕೂಡ ಅದನ್ನ ಹೊರಗೆ ತೋರಿಸ್ಕೊಳ್ಳದೆ ನಗ್ನಗ್ತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈಗ ಮತ್ತೊಂದು ಕಾರ್ಯಕ್ರಮ ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರ್ತಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಚಿಕ್ಕಬಳ್ಳಾಪುರದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡುವಂತ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ.
ಇವತ್ತಿರುವಂತದ್ದು ಚಿಕ್ಕಬಳ್ಳಾಪುರದಲ್ಲಿ ಕಾರ್ಯಕ್ರಮ. ಅಲ್ಲಿ ಸಿಎಂ ಡಿಸಿಎಂ ಇಬ್ಬರಿಗೂ ಕೂಡ ಆಹ್ವಾನ ಇದೆ, ಇಬ್ಬರು ಟಿಪಿಲ್ ಕೂಡ ಈ ಪ್ರೋಗ್ರಾಮ್ ಇದೆ. ಹಾಗಾದ್ರೆ ಇಬ್ರು ಕೂಡ ಬರ್ತಾರಾ ಅನ್ನೋ ಪ್ರಶ್ನೆ ಬಂದ ನಂತರದಲ್ಲಿ ಇಬ್ರು ಒಟ್ಟಿಗೆ ಕಾಣಿಸ್ಕೊಳ್ತಾರಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಸದ್ಯಕ್ಕಿದೆ. ಇನ್ನು ಸಿಎಂ ಹಾಗೂ ಡಿಸಿಎಂ ಇಬ್ಬರ ನಡುವೆ ಇರುವಂತಹ ಈ ಪವರ್ ಫೈಟ್ ಗೊತ್ತಿರುವಂತಹ ವಿಚಾರವೇ ಆದ್ರೆ ಈ ಮಧ್ಯದಲ್ಲಿ ಒಂದೇ ವೇದಿಕೆಯಲ್ಲಿ ಮತ್ತೆ ಕಾಣಿಸ್ಕೊಳ್ತಾರಾ ಅನ್ನುವಂತ ಒಂದು ಪ್ರಶ್ನೆ ಕೂಡ ಇದೆ, ಬಹಳ ಕುತೂಹಲ ಕೂಡ ಇದೆ. ಯಾವ ರೀತಿ ಆಗಿರುತ್ತೆ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮುಖಾಮುಖಿ ಆಗ್ತಾರೆ, ಯಾವ ರೀತಿ ಕೌಂಟರ್ ಕೊಡ್ತಾರೆ ಅನ್ನುವಂತ ಒಂದಷ್ಟು ಕುತೂಹಲ. ರಾಜ್ಯ ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬ್ತಾ ಇದೆ. ಆ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮ ಕೂಡ ಇದೆ. ಆ ಕಾರ್ಯಕ್ರಮದಲ್ಲಿ ಸಿಎಂ ಡಿಸಿಎಂ ಭಾಗಿಯಾಗ್ತಾರೆ. ಇವತ್ತಿನ ಎರಡನೇ ಕಾರ್ಯಕ್ರಮದಲ್ಲಿ ಒಟ್ಟಿಗೆ ಭಾಗಿಯಾಗುವಂತ ಒಂದಷ್ಟು ಸಾಧ್ಯತೆ ಇದೆ. ಇನ್ನು ಈ ಮತ್ಸ್ಯ ಮೇಳದಲ್ಲೂ ಕೂಡ ಸಿಎಂ ಹಾಗೂ ಡಿಸಿಎಂ ಭಾಗಿಯಾಗಿದ್ರು, ಮುಖಾಮುಖಿ ಆಗಿದ್ರು. ಒಳಗೊಳಗೆ ಎಷ್ಟೇ ಬೇಗುದಿ ಇದ್ರೂ ಕೂಡ ಅದನ್ನ ಹೊರಗೆ ತೋರಿಸ್ಕೊಳ್ಳದೆ ನಗ್ನಗ್ತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಈಗ ಮತ್ತೊಂದು ಕಾರ್ಯಕ್ರಮ, ಸರ್ಕಾರಕ್ಕೆ ಎರಡೂವರೆ ವರ್ಷ ಪೂರ್ತಿ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಚಿಕ್ಕಬಳ್ಳಾಪುರದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ನೀಡುವಂತ ಕಾರ್ಯಕ್ರಮ ಇವತ್ತಿನ ಕಾರ್ಯಕ್ರಮ. ಇವತ್ತಿರುವಂತದ್ದು ಚಿಕ್ಕಬಳ್ಳಾಪುರದಲ್ಲಿ.